ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡ RAPPER GOPAL MAHARAJ. ಹೆಂಗಿತ್ತು ಇವತ್ತು RCB versus CSK match? ಇನ್ನೂ 5 ಓವರ್ ಇದೆ, ಅವಾಗಲೇ ರಿವ್ಯೂ ಕೊಡ್ತಾ ಇದ್ದೀನಿ. ಯಾಕೆಂದರೆ ಮ್ಯಾಚ್ ಗೆಲ್ಲೋದೇ ನಾವು. ಏನು ಬ್ಯಾಟಿಂಗ್ ಗುರು, ಬಾಬಾ ಬಾಬಾ ಬಾಬಾ, ಈ ಥರ ಬ್ಯಾಟಿಂಗ್ ಲೈನಪ್ಪು ಇದೇ ಫಸ್ಟ್ ಟೈಮು ಈ ಸೀಸನ್ನಲ್ಲೇ ಇರೋದು. ಏನು ಗುರು, ಒಬ್ಬ ಆದಮೇಲೆ ಒಬ್ಬ ಬಂದ್ಬಿಟ್ಟು ಹತ್ತತ್ತು ಬಾಲ್ ಹೊಡೆದೋದ್ರು ಸಾಕು, 200 ರನ್ ಅಂತೂ ಹೊಡೆದಿರ್ತಾರೆ. ಆ ರೇಂಜಿಗಿದೆ ಬ್ಯಾಟಿಂಗು. ಯಾವನೊಬ್ಬ ಕಮೆಂಟ್ ಹಾಕಿದ್ದ ನನಗೆ, ನೀನು ಯಾರು RCB team ಅವರು ಚೆನ್ನೈಗೆ ಹೋಗ್ತಾರಲ್ಲ, ಚಡ್ಡಿ ಹರಿದೋಗಂಗೆ ಹೊಡಿತಾರೆ ಅಂತ ಏನೋ ಕಮೆಂಟ್ ಹಾಕಿದ್ದ. ಯಾರು ಚಡ್ಡಿ ಹರಿದೋಗಂಗೆ ಹೊಡೆದಿರೋದು? ಎಲ್ಲೋದ್ರು ಸ್ಟೇಟಸ್ ನೋಡ್ರು ಬಂದು ಬಾಬಾ ಬಾಬಾ, ತುಪ್ಪ ತುಪ್ಪ ತೆಗೆದುಬಿಟ್ಟ ಗುರು. 3 ಸಲ ಕ್ಯಾಚು, 3 ಸಲ ಕ್ಯಾಚ್ ಡ್ರಾಪ್ ಮಾಡಿದ್ರು, ಸರಿಯಾಗಿ ಇಟ್ಟ. ಕ್ಯಾಪ್ಟನ್ ಅನ್ನಿಸ್ಕೊಂಡು ಸಖತ್ತಾಗಿ ಆಟ ಆಡ್ದ. ನಿಜವಾಗ್ಲೂ ತುಂಬ ಖುಷಿ ಆಯಿತು. viratkohli ಅವರು ಕೂಡ ಸಖತ್ತಾಗಿ ಆಡಿದ್ರು. ರಜತ್ ಪಾಟೀದಾರ್ ಕ್ಯಾಪ್ಟನ್ ಆಗಿ ನಿಜವಾಗ್ಲೂ ಕೂಡ ಅದು ನನ್ನ ಕ್ಯಾಪ್ಟನ್ ಅಂತ ಅಂದ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಅಷ್ಟು ಸಖತ್ತಾಗಿ ಆಡಿದ್ರು. ಆ ಪ್ರೆಷರ್ ಅವರಲ್ಲಿ ಕಾಣಿಸ್ತಾನೆ ಇರಲಿಲ್ಲ. ಇನ್ನು ಟಿಮ್ ಡೇವಿಡ್ ಅಂತೂ ಕೊನೆಗೆ ಇಕ್ಕದ ಸಿಕ್ಸು ಸರಿಯಾಗಿ ಇಟ್ಟ. ಸಖತ್ತಾಗಿತ್ತು ಮ್ಯಾಚ್ ಮಾತ್ರನ. ಏಟರ್ಸ್ಗಳು ಎಲ್ಲೆಲ್ಲಿದ್ದಾರೋ ಹುಡುಕೋಬೇಕಷ್ಟೇನ. ಮ್ಯಾಚ್ ಮಾತ್ರ ಸಖತ್ತಾಗಿತ್ತು ಗುರು. ಇನ್ನೂ 5 ಓವರ್ ನಡೀತಾ ಇದೆ, ಆದರೂ ರಿವ್ಯೂ ಕೊಡ್ತಾ ಇದ್ದೀನಿ. ಬೌಲಿಂಗ್ ಅಂತೂ ಸಖತ್ತಾಗಿ ಬಂತು ನಿಜವಾಗ್ಲೂ ಕೂಡ. ಹೈಯೆಸ್ಟ್ ರನ್ ಇದ್ದಿದ್ದು ಅಲ್ಲಿ 188, ನಮ್ಮವರು 196 ಹೊಡೆದ್ರು. ಅವಾಗಲೇ ಮ್ಯಾಚ್ ಗೆದ್ವಿ ಅಂತ ಅಂದ್ಕೊಂಡ್ವಿ. ಆದರೂ ಬೌಲಿಂಗ್ ಮಾತ್ರನ ಸಖತ್ತಾಗಿ ಮಾಡಿದ್ರು. ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ದಯಾಳ್ ಆಗಿರ್ಬೋದು, ಸಖತ್ತಾಗಿ ಎಲ್ಲರೂ ಕೂಡ ಪ್ಲೇ ಮಾಡಿದ್ದಾರೆ. ಹಂಗಾಗಿ ಮ್ಯಾಚು ನಮ್ದು ಆಗುತ್ತೆ, ಆಗಿದೆ. ಯಾವನು ಹೇಳ್ತಾ ಇದ್ದ ಫಸ್ಟ್ ಮ್ಯಾಚು ದೇವರಿಗೆ, ಸೆಕೆಂಡ್ ಮ್ಯಾಚು ದಿಂಡ್ರಿಗೆ, ಅದು ಇದು ಎಲ್ಲ ಅಂತವೆಲ್ಲ ಹೇಳೋಕ್ಕಾಲ ಮುಗ್ದೋಯ್ತು ಗುರು. ಈ ಸಲ ಕಪ್ಪು ನಮ್ಮದೇ, ಹೊಡೆದೇ ಹೊಡಿತೀವಿ, ನೋಡ್ತಾ ಇರಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂತಂದರೆ, ಕೊಹ್ಲಿಗೆ ತಲೆಗೆ ಪತಿರಾಣನ ಬಾಲು ಬೌನ್ಸ್ ಆಗಿ ತಲೆ ಹೆಡ್ಮೆಟ್ಟಿಗೆ ಬಿತ್ತು. ಅದೆಲ್ಲಿತ್ತೋ ಗೊತ್ತಲ್ಲ, ಮೊದಲೇ ಹುಲಿನ ರೊಚ್ಚಿಗೆ ಎಬ್ಬಿಸ್ತಾ ಅಣ್ಣ. ಸೆಕೆಂಡ್ ಬಾಲೆ ಸಿಕ್ಸು, ಮೂರನೇ ಬಾಲೆ ಫೋರು, ಔಟ್ ಆದರೂ ಆಗಲಿ ಪರವಾಗಿಲ್ಲ. ಕೊಹ್ಲಿನ ಕೆಣಕಿದ್ರೆ ಸುಮ್ಮನೆ ಬಿಡ್ತಾನ? ಪತಿರಾಣಂಗೆ ತಿಥಿ ಆಗೋ ಥರ, ಚಟ್ನಿ ಆಗೋ ಥರ ಹೊಡೆದ್ರು. ಎಲ್ಲ ಬೌಲರ್ಗೂ ಕೂಡ ಚಟ್ನಿ ಆಗೋ ಥರ ಹೊಡೆದಿದ್ರೆ ನಮ್ಮ RCB ಏನು ಬ್ಯಾಟಿಂಗ್ ಲೈನಪ್ ಗುರು, ಅದು ಸಖತ್ ಬ್ಯಾಟಿಂಗ್ ಲೈನಪ್ ಇದೆ. ಬೌಲಿಂಗು ಕೂಡ ಹಂಗೆ ಇದೆ. ಇದೇ ರೀತಿ ನಮ್ಮ RCB ಹುಲಿಗಳು ಏನಾದ್ರೂ ಪ್ಲೇ ಮಾಡಿದ್ರೆ ಖಂಡಿತವಾಗಿಯೂ ಈ ಸಲ ಕಪ್ಪು ನಮ್ದಾಗೆ ಆಗುತ್ತೆ. ಹೇಳೋಣ ಬಿಡುಗರು, ಕಪ್ಪು ನಮ್ಮದೇ, ಹೇಳೋಕ್ಕೇನಂತೆ. ಆಟ ಅಭಿಮಾನ ನಮ್ಮದು. ಜೈ ಕನ್ನಡಾಂಬೆ, ಜೈ RCB.